ಮೈದಾನದಲ್ಲಿ GBA ತೆರವು ಕಾರ್ಯವನ್ನ ಮಾಡ್ತಾ ಇದೆಯಂತೆ. ಕಾಟನ್ಪೇಟೆ ವಿವಾದಿತ ಮೈದಾನದಲ್ಲಿ GBA ತೆರವು ಕಾರ್ಯ, ಇದು ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ನೋಡಿ, ಕಾಟನ್ ಪೇಟೆ ವಿವಾದಿತ ಮೈದಾನದಲ್ಲಿ GBA ತೆರವು ಕಾರ್ಯಾಚರಣೆ. ಪೀರ್ ಬೌಂಡರಿಗೆ ಬೇಲಿ ಹಾಕಿದ್ದಾರೆ GBA ಅಧಿಕಾರಿಗಳು. ನಿನ್ನೆಯಿಂದ ಆರಂಭವಾದ ತೆರವು ಕಾರ್ಯಾಚರಣೆ. ಜೆಸಿಬಿ ಮೂಲಕ ಅನಧಿಕೃತವಾಗಿ ಶೆಡ್ ಧ್ವಂಸ ಮಾಡಲಾಗಿದೆ. ಸ್ಥಳದಲ್ಲಿ 100ಕ್ಕೂ ಹೆಚ್ಚು ಪೊಲೀಸರಿಂದ ಬಿಗಿ ಭದ್ರತೆ. ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆ ಕೂಡ ಇಲ್ಲಿ ಮಾಡಲಾಗಿದೆ. ಕೋರ್ಟ್ ಮೆಟ್ಟಲೇರಿದ್ದಾರೆ ಸೈಯದ್ ಖಾದ್ರಿ ಕುಟುಂಬ. ಇದೀಗ ತಮ್ಮ ಕುಟುಂಬಕ್ಕೆ ಸೇರಿದ ಜಾಗ ಅಂತ ಹೇಳಿ ಇಲ್ಲಿ ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಕಾನೂನು ಹೋರಾಟ ಮಾಡುವಂತೆ GBA ಅಧಿಕಾರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ. ಬೇಲಿ ಹಾಕಿ ಎಲ್ಲಾ ಜಾಗವನ್ನ ಇವತ್ತು ವಶಪಡಿಸಿಕೊಂಡಿದ್ದಾರೆ GBA ಅಧಿಕಾರಿಗಳು. ಇವತ್ತು ಕಾಟನ್ ಪೇಟೆ ಬಕ್ಷಿ ಗಾರ್ಡನ್ ಅಂತ ನಾವೇನ್ ಹೇಳ್ತೀವಿ, ಈ ಒಂದು ಜಾಗದಲ್ಲಿ ಅತಿ ಹೆಚ್ಚಾಗಿ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಟ್ರವರ್ಸಿ ಆಗ್ತಾ ಇತ್ತು, ಅಥವಾ ವಾದ, ಈ ಒಂದು ಜಗಳ ಎಲ್ಲವೂ ಕೂಡ ಆಗ್ತಾ ಇತ್ತು. ಈ ಹಿಂದೆಯೂ ಕೂಡ ಇದೇ ಒಂದು ಘಟನೆ ಈ ಒಂದು ಜಾಗದಲ್ಲಿ ನಡೆದಿದೆ. ಇಲ್ಲಿನ ಆರೋಪ ಏನು ಅಂದ್ರೆ, GBA ಅಧಿಕಾರಿಗಳು ದಿಢೀರಾಗಿ ಬಂದು ಈ ಒಂದು ಜಾಗಕ್ಕೆ ಬೇಲಿ ಹಾಕ್ತಾರೆ ಅಥವಾ ಬ್ಯಾರಿಕೇಡ್ ಗಳನ್ನ ಹಾಕ್ತಾರೆ ಅಥವಾ ಆ ಒಂದು ಜಾಗವನ್ನ ಧ್ವಂಸ ಮಾಡ್ತಾರೆ ಅಂತಂದ್ರೆ ಅವ್ರ ಹತ್ರ ಕೂಡ ಒಂದು ಕಾರಣ ಇದೆ. ಆದ್ರೆ ಎಲ್ಲದಕ್ಕೂ ಕೂಡ ಇಲ್ಲಿ ಕೋರ್ಟ್ ಮೂಲಕವೇ ಹೋಗ್ಬೇಕು. ನಿಮ್ಮ ಹತ್ರ ಏನ್ ಡಾಕ್ಯುಮೆಂಟ್ಸ್ ಇದೆ ಅಥವಾ ಈ ಜಾಗ ನಮ್ಮದೇ ಅಂತ ಹೇಳಿ ನೀವು ಯಾರು ಸೈಯದ್ ಖಾದ್ರಿ ಅವರ ಕುಟುಂಬ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಹಾಗಾಗಿ ನೀವು ಕೋರ್ಟ್ ಮೂಲಕನೇ ಹೋರಾಡಿ, ಅಲ್ಲಿವರೆಗೂ ಕೂಡ ನಾವು ಧ್ವಂಸ ಮಾಡ್ತೀವಿ ಅಥವಾ ಬೇಲಿಗಳನ್ನ ಹಾಕ್ತೀವಿ ಅಂತ ಹೇಳಿ ಇವತ್ತು GBA ಅಧಿಕಾರಿಗಳು ದಿಢೀರಾಗಿ ಇವತ್ತು ಬಂದು ತೆರವು ಕಾರ್ಯಾಚರಣೆ ಮಾಡಿದ್ದಾರೆ. ಈ ಹಿಂದೆಯೂ ಕೂಡ GBA ಅಧಿಕಾರಿಗಳು ಈ ಒಂದು ಜಾಗಕ್ಕೆ, ಅಂದ್ರೆ ಬಕ್ಷಿ ಗಾರ್ಡನ್ ಪೀರ್ ಬೌಂಡ್ರಿ ಅಂತ ಏನಿದೆ ಇಲ್ಲಿಗೆ ಬಂದು GBA ಅಧಿಕಾರಿಗಳು ಬೇಲಿ ಹಾಕ್ತೀವಿ ಅಂತ ಹೇಳಿ ಮುಂದಾಗಿರ್ತಾರೆ. ಕಾರಣ ಏನು ಅಂತಂದ್ರೆ, ಇಲ್ಲಿರುವಂತಹ ಸೈಯದ್ ಖಾದ್ರಿ ಕುಟುಂಬ ಏನಿದೆ ಇಲ್ಲಿ ಇವ್ರಿಗೆ ಸೇರಿರುವಂತಹ ಜಾಗ, ಅದರಲ್ಲೂ ಕೂಡ ಟಿಪ್ಪು ಸುಲ್ತಾನ್ ಅವರ ಖಾನ್ದಾನಿಗೆ ಅಥವಾ ಅವರ ವಂಶಸ್ಥರಿಗೆ ಸೇರಿರುವಂತಹ ಜಾಗ ಅಂತ ಹೇಳಿ ಈಗಾಗಲೇ ಕೋರ್ಟ್ ಇಂದ ಒಂದು ಆರ್ಡರ್ ಬಂದಿದೆ, ಆದೇಶ ಕೂಡ ಬಂದ್ಬಿಟ್ಟಿದೆ. ಆದ್ರೆ ಕೋರ್ಟ್ ಇಂದ ಒಂದು ಸೂಚನೆ ಬಂದಿರೋದು ಏನು, ಈ ಜಾಗದಲ್ಲಿ ನೀವು ಒಂದು ಸರ್ಕಾರಿ ಕಾರ್ಯಕ್ರಮಗಳು ಅಂತಂದ್ರೆ ಆ ಒಂದು ಏರಿಯಾದಲ್ಲಿ ಪೂಜೆ ಪುರಸ್ಕಾರ ಅಥವಾ ದರ್ಗಾ ಇದೆ, ಈ ರೀತಿಯಾದಂತಹ ಕಾರ್ಯಕ್ರಮಗಳು ಜನರಿಗೋಸ್ಕರ ಏನಾದ್ರೂ ಒಂದು ಸಾರ್ವಜನಿಕ ಕಾರ್ಯಕ್ರಮಗಳನ್ನ ನೀವು ಮಾಡಬಹುದು ಅಷ್ಟೇ. ಅದು ಬಿಟ್ಟು ನೀವು ಅಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸ್ ಏನು ಕೂಡ ಮಾಡೋ ಹಾಗಿಲ್ಲ ಅಂತ ಹೇಳಿ ಈ ಹಿಂದೆಯಲ್ಲಿ ಆದೇಶ ಬಂದಿರುತ್ತೆ. ಆದ್ರೆ ಈ ಜಾಗದಲ್ಲಿ ಏನ್ ಮಾಡ್ತಿದ್ದಾರೆ, ಅತಿ ಹೆಚ್ಚಾಗಿ ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೀತಾ ಇದೆ. ಅಂದ್ರೆ ಪಂಚರ್ ಶಾಪ್ ಇರ್ಬೋದು, ಗ್ಯಾರೇಜ್ ಇರ್ಬೋದು ಅಥವಾ ಪಾರ್ಕಿಂಗ್ ಸ್ಲಾಟ್ ಇರ್ಬೋದು, ಎಲ್ಲವೂ ಕೂಡ ಇಲ್ಲಿ ಮಾಡ್ಕೊಂಡು ಕಮರ್ಷಿಯಲ್ ಆಕ್ಟಿವಿಟೀಸ್ ಅತಿ ಹೆಚ್ಚಾಗಿ ಇಲ್ಲಿ ನಡೀತಾ ಇದೆ. ಹಾಗಾಗಿ ಇದೆಲ್ಲವೂ ಕೂಡ GBA ಅಧಿಕಾರಿಗಳಿಗೆ ಅಥವಾ ಅವರಿಗೆ ಈ ಗಮನ ಬಂದಿರುತ್ತೆ, ಈ ಗಮನಕ್ಕೆ ಬಂದಿರುತ್ತೆ, ಈ ರೀತಿಯಾದಂತಹ ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೀತಾ ಇದೆ, ಇದಕ್ಕೆ ಹೇಗಾದ್ರೂ ಬ್ರೇಕ್ ಹಾಕ್ಬೇಕು ಅಂತ ಹೇಳಿ ಈ ಹಿಂದೆಯೂ ಕೂಡ ಯಾರು GBA ಅಧಿಕಾರಿಗಳು ಆ ಒಂದು ಸಿಬ್ಬಂದಿ ಬಂದಿರುತ್ತೆ. ಆವಾಗ ಸೈಯದ್ ಖಾದ್ರಿ ಅವರ ಕುಟುಂಬ ಸ್ವಲ್ಪ ಟೈಮ್ ಕೊಡಿ, ನಮ್ಮ ಹತ್ರ ಏನ್ ಡಾಕ್ಯುಮೆಂಟ್ಸ್ ಇದೆ ಎಲ್ಲವೂ ಕೂಡ ನಾವು ಸಬ್ಮಿಟ್ ಮಾಡ್ತೀವಿ, ಇದೆಲ್ಲ ನಮಗೆ ಸೇರಿರುವಂತ ಜಾಗ, ಇದನ್ನ ನೀವು ಏನು ಬೇಲಿ ಹಾಕೋದು ಅಥವಾ ಬ್ಯಾರಿಕೇಡ್ ಹಾಕುವಂಥದ್ದು ಅಥವಾ ನಿಮ್ಮ ಒಂದು ಇದಕ್ಕೆ ನೀವು ವಶಪಡಿಸ್ಕೊಳ್ಳುವಂತ ಅಧಿಕಾರ ನಿಮಗಿಲ್ಲ, ಸ್ವಲ್ಪ ಟೈಮ್ ಕೊಡಿ, ನಾವು ಒಂದು ಡಾಕ್ಯುಮೆಂಟ್ಸ್ ಏನಿದೆ ಅದೆಲ್ಲವೂ ಕೂಡ ಸಬ್ಮಿಟ್ ಮಾಡ್ತೀವಿ ಅಂತೇಳಿ ಈ ಹಿಂದೆ ಅವಕಾಶವನ್ನ ಕೇಳಿದ್ರು, ಅವಕಾಶ ಕೊಡಲಾಗಿತ್ತು.
ಇದು ಎರಡನೇ ಬಾರಿ ಇದೀಗ ಆಗ್ತಾ ಇರುವಂತದ್ದು. ಹಾಗಾಗಿ ಇನ್ನೂ ಕೂಡ ಅದ್ ಏನಾಗ್ತಾ ಇದೆ ಒಳಗೆ ಅಂತ ಗೊತ್ತಿಲ್ಲ. ಅಥವಾ ಇವರು ಸೈಯದ್ ಖಾದ್ರಿ ಅವರೇ ಅಥವಾ ಒಂದು ಕುಟುಂಬನೇ ಏನಾದ್ರೂ ಹಿಂದೇಟಾಗಿದ್ಯಾ ಅಥವಾ ಸರ್ಕಾರದಿಂದ ಏನಾದ್ರೂ ಎಡವಟ್ಟಾಗಿದ್ಯಾ ಅಂತ ಗೊತ್ತಿಲ್ಲ ಈಗ್ಲೂ ಕೂಡ. ಹಾಗಾಗಿ ಸದ್ಯಕ್ಕೆ ಇವತ್ತು ಕೂಡ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಯಾವುದು ಕಾಟನ್ ಪೇಟೆ ವಿವಾದಿತ ಮೈದಾನ ಪೀರ್ ಬೌಂಡ್ರಿ ಅಂತ ಏನ್ ಹೇಳ್ತೀವೋ ಇದೇ ಜಾಗಕ್ಕೆ ಇವತ್ತು ಫೈನಲಿ ಜಿಬಿ ಅಧಿಕಾರಿಗಳು ಬಂದು ಬ್ಯಾರಿಕೇಡ್ ಹಾಕಿ ತದನಂತರ ಅಲ್ಲಿರುವಂತಹ ಜಾಗ ಅಥವಾ ಒಂದು ನೆಲ ಸಮ ಮಾಡಿದ್ದಾರೆ. ಅಥವಾ ಅಲ್ಲೊಂದು ದರ್ಗಾ ಅಂತ ಹೇಳಿ ಇತ್ತು, ಆ ದರ್ಗಾ ಎಲ್ಲವೂ ಕೂಡ ನೆಲಸಮ ಮಾಡಬಾರ್ದು ಅನ್ನುವಂಥದ್ದು ಹೇಳ್ತಾ ಇದ್ರು. ಇದೀಗ ಇವತ್ತು ನೆಲಸಮ ಮಾಡಿದ್ದಾರೆ. ತೆರವು ಕಾರ್ಯಾಚರಣೆ ಇವತ್ತು ನಡೆದಿದೆಯಂತೆ. ಹಾಗಾಗಿ ಸದ್ಯಕ್ಕೆ ಕಾನೂನು ಹೋರಾಟ ನಾವು ಮಾಡ್ತೀವಿ ಅಂತ ಹೇಳಿ ಜಿಬಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಯಾರು? ಸೈಯದ್ ಖಾದ್ರಿ ಅವರ ಕುಟುಂಬ. ಸೈಯದ್ ಖಾದ್ರಿ ಅವರ ಕುಟುಂಬ ಇದೀಗ ಸದ್ಯಕ್ಕೆ ನಾವು ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳಿ ಬೇಲಿ ಹಾಕಿ ವಶಪಡಿಸಿಕೊಂಡಿದ್ದಾರೆ ಜಿಬಿ ಅಧಿಕಾರಿಗಳು. ಅದೇನೇ ಇರಲಿ ಕಾನೂನು ಹೋರಾಟ ನಾವು ಮಾಡ್ತೀವಿ ಅಂತ ಹೇಳಿ ಇದೀಗ ಸೈಯದ್ ಖಾದ್ರಿ ಅವರ ಕುಟುಂಬ ಮುಂದಾಗಿದೆ.